ಹದಿಹರೆಯ ವಯಸ್ಸಿನ ಮಕ್ಕಳನ್ನ ನಿಭಾಯಿಸಬೇಕಾದ್ರೆ ಸಹಜವಾಗಿ ಕೆಲವು ತಂದೆ ತಾಯಿಯರಿಗೆ ಒಂದು ರೀತಿಯ ಆತಂಕಗಳು ಉಂಟಾಗುತ್ತೆ. ಉದಾಹರಣೆಗೆ, ನನ್ನ ಮಗ ಮೊದಲಿನ ಹಾಗೆ ಯಾಕೋ ಇರ್ತಾ ಇಲ್ಲ, ಅಥವಾ ನನ್ನ ಮಗಳು ಮೊದಲಿನ ಹಾಗೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ ಕೆಲವೊಂದು ವಿಚಾರವಾಗಿ ತಂದೆ ತಾಯಿಯರಿಗೆ ಗಾಬರಿ ಆಗುತ್ತೆ, ಚಿಂತೆ ಆಗುತ್ತೆ. ಇದರಿಂದಾಗಿ ಅವರು ಕೂಡ ಹಲವಾರು ರೀತಿಯ ಮಾನಸಿಕ ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಹಾಗಾದ್ರೆ ಅವರಲ್ಲಾಗ್ತಿರೋ ಬದಲಾವಣೆಗಳನ್ನ ಗುರುತು ಹಚ್ಚೋದು ಹೇಗೆ ಮತ್ತು ಆ ಬದಲಾವಣೆಗಳ ಅರ್ಥ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಆಗ ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಈ ಬದಲಾವಣೆಗಳನ್ನು ನಾವು ಎರಡು ವಿಭಾಗ ಮಾಡೋಣ. ಒಂದು ಪಾಸಿಟಿವ್ ಬದಲಾವಣೆ, ಇನ್ನೊಂದು ನೆಗೆಟಿವ್ ಬದಲಾವಣೆಗಳು ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ಪಾಸಿಟಿವ್ ಬದಲಾವಣೆಗಳು ಅಂದ್ರೆ ಇಲ್ಲಿವರೆಗೂ ಮಗು ನಮ್ಮ ಮೇಲೆ ಡಿಪೆಂಡ್ ಆಗಿತ್ತು. ಯಾವ ಬಟ್ಟೆ ಹಾಕೊಳ್ಬೇಕು, ಎಷ್ಟೊತ್ತಿಗೆ ಹೋಗ್ಬೇಕು, ಎಷ್ಟೊತ್ತಿಗೆ ಏಳ್ಬೇಕು, ಸ್ನಾನ ಮಾಡೋದು, ಎಲ್ಲ ವಿಚಾರವಾಗಿಯೂ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದ ಮಗು ಈಗ ಸ್ವತಂತ್ರವಾಗ್ತಾ ಇದೆ. ಅಂದ್ರೆ ತನ್ನ ಕೆಲಸ ತಾನು ಮಾಡ್ಕೊಳ್ಳೋಕೆ ಇಷ್ಟಪಡುತ್ತೆ, ಅಥವಾ ಆ ಹುಡುಗಿ ತನ್ನ ಬಟ್ಟೆಯನ್ನ, ತನ್ನ ವಸ್ತುಗಳನ್ನ ಇಟ್ಕೊಳ್ಳಿಕ್ಕೆ, ಅಥವಾ ಆ ಹುಡುಗ ತನ್ನ ಗಾಡಿಯನ್ನ, ತನ್ನ ವಸ್ತುಗಳನ್ನ ನೋಡ್ಕೊಳ್ಳಿಕ್ಕೆ ಗಮನ ಹರಿಸ್ತಾ ಇದ್ದಾರೆ ಅಂತಂದ್ರೆ ಇದು ಪಾಸಿಟಿವ್ ಬದಲಾವಣೆ. ಯಾಕೆಂದ್ರೆ ಇದರಿಂದ ಮಕ್ಕಳು ಸ್ವತಂತ್ರವಾಗ್ಲಿಕ್ಕೆ, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಳಿಕ್ಕೆ ಸನ್ನಿಹಿತರಾಗ್ತಾರೆ. ನೆಗೆಟಿವ್ ಬದಲಾವಣೆ ಯಾವುದು ಅಂತಂದ್ರೆ, ಯಾವಾಗ ಒಂದೇ ಫ್ರೆಂಡನ್ನು ಇಟ್ಕೊಂಡಿರೋದಿಲ್ಲ, ಅಂದ್ರೆ ಪ್ರತಿ ಫ್ರೆಂಡ್ಗಳ ಜೊತೆಗೆ ಜಗಳ ಮಾಡ್ಕೊಳ್ಳೋದು, ಅಥವಾ ಎಲ್ಲರ ಜೊತೆಗೆ ಒಂದು ರೀತಿಯ ವೈಮನಸ್ಯ ಬೆಳೆಸ್ಕೊಳ್ಳೋದು, ಮತ್ತೆ ಮತ್ತೆ ಫ್ರೆಂಡ್ಸನ್ನು ಬದಲಾಯಿಸ್ತಾ ಇರೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ರೆ ಅದು ನೆಗೆಟಿವ್ ಬದಲಾವಣೆ. ಯಾಕೆ ಅಂತಂದ್ರೆ ಅವರಿಗೆ ಸಂಬಂಧಗಳನ್ನು ನಿರ್ವಹಣೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅನ್ನೋದರ ಸಂಕೇತ ಆಗುತ್ತೆ. ಆಗ ತಂದೆ ತಾಯಿಯರಾದವರು ಹೋಗಿ, ಯಾಕೆ ನಿನ್ನ ಫ್ರೆಂಡ್ಸ್ ಬದಲಾಗ್ತಾ ಇದ್ದಾರೆ, ಏನಾದರೂ ಸಮಸ್ಯೆ ಆಗ್ತಿದ್ಯಾ, ಜಗಳ ಆಗ್ತಾ ಇದೆಯಾ, ನಾನೇನಾದರೂ ಸಹಾಯ ಮಾಡಬೇಕಾ ಅಂತ ಹೇಳಿ ನಾವು ಮುನ್ನುಗ್ಗಿ ಅವರಿಗೆ ಸಹಾಯ ಮಾಡ್ಲಿಕ್ಕಾಗತ್ತೆ. ಸೊ ಪಾಸಿಟಿವ್ ಬದಲಾವಣೆ ಸ್ವತಂತ್ರವಾಗಿರೋದು, ನೆಗೆಟಿವ್ ಬದಲಾವಣೆ ಈ ರೀತಿಯಾಗಿ ಹೆಚ್ಚಾಗಿ ಬೇರೆ ಬೇರೆ ಫ್ರೆಂಡ್ಸನ್ನು, ಅಂದರೆ ಪ್ರತಿ ಸಲ ಫ್ರೆಂಡ್ಸನ್ನು ಬದಲಾಯಿಸ್ತಾ ಇರುವಂಥದ್ದು. ಇನ್ನೊಂದು ಪಾಸಿಟಿವ್ ಬದಲಾವಣೆ ಅಂತಂದ್ರೆ ಜವಾಬ್ದಾರಿಯನ್ನ ತಗೊಳ್ಳಿಕ್ಕೆ ಶುರು ಮಾಡೋದು. ಅಂದ್ರೆ ಈಗ ನಾನೇ ಹೋಗ್ತೀನಿ, ನಾನೇ ಅಂಗಡಿಗೆ ಹೋಗಿ ಬರ್ತೀನಿ, ನಾನೇ ಇದನ್ನ ನೋಡ್ಕೊಳ್ತೀನಿ ಅಂತ ಎಲ್ಲದಕ್ಕೂ ತಾವೇ ಮುನ್ನುಗ್ಗಿ ಮುನ್ನುಗ್ಗಿ ಕೆಲಸ ಮಾಡ್ತಾರಲ್ಲ, ಇದು ಪಾಸಿಟಿವ್ ಬದಲಾವಣೆ. ಇದನ್ನ ನಾವು ಎನ್ಕರೇಜ್ ಮಾಡಬೇಕು. ಒಳ್ಳೇದು, ಇನ್ನೂ ಮಾಡು, ಇನ್ನೂ ಮಾಡು ಅಂತ ನಾವು ಅವರಿಗೆ ಎನ್ಕರೇಜ್ಮೆಂಟ್ ಅನ್ನ ಕೊಡಬೇಕು. ನೆಗೆಟಿವ್ ಬದಲಾವಣೆ ಯಾವಾಗ ಅಂತಂದ್ರೆ ಅವರಿಗೆ ಯಾವ ವಿಚಾರದಲ್ಲೂ ಆಸಕ್ತಿ ಇಲ್ಲ. ನೀನೇನಾದ್ರೂ ಮಾಡು ಅಂದ್ರೆ, ಓ ನನ್ಗಿದ್ ಬೇಡ, ಈ ಕ್ಲಾಸ್ ಸೇರ್ಕೋ, ಓ ನನ್ಗದ್ ಬೇಡ, ಇದನ್ ಮಾಡು, ಓ ನನ್ಗಿದ್ ಬೇಡ. ಸೊ ಯಾವ ವಿಚಾರದಲ್ಲೂ ಅವರಿಗೆ ಆಸಕ್ತಿ ಇಲ್ಲ, ಯಾವ ವಿಚಾರದಲ್ಲೂ ಅವ್ರಿಗೆ ಒಂದು ರೀತಿಯ ಹುಮ್ಮಸ್ಸಿಲ್ಲ ಅನ್ನೋದು ಕಾಣಿಸ್ತಾ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ ನಾವು ಗಮನ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಅದು ಅವರ ಮನಸ್ಥಿತಿಯ ಮೇಲೆ, ಮಾನಸಿಕ ಆರೋಗ್ಯದ ಮೇಲೆ ಅಥವಾ ಆರೋಗ್ಯವನ್ನ ನಮಗೆ ತೆಗೆದು ತೋರಿಸ್ತಾ ಇದೆ ಅಂತ ಅರ್ಥ. ಹಾಗಾಗಿ ಯಾವಾಗ ಮಕ್ಕಳು ಯಾವ ವಿಚಾರದಲ್ಲೂ ಆಸಕ್ತಿ ಇಲ್ಲದೆ ಎಲ್ಲದನ್ನೂ ನೆಗೆಟಿವ್ ಆಗೇ ನೋಡ್ತಾ ಇರ್ತಾರೆ, ಎಲ್ಲದನ್ನೂ ಓ ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಅಂಥ ಸಂದರ್ಭಗಳಲ್ಲಿ ಮಕ್ಕಳಿಗೆ ಸಹಾಯದ ಅವಶ್ಯಕತೆ ಇದೆ. ಇನ್ನೊಂದು ಪಾಸಿಟಿವ್ ಬದಲಾವಣೆ ಅಂತಂದ್ರೆ, ತಮ್ಮ ಬಗ್ಗೆ ತಾವು ಬಂದು, ಅಂದ್ರೆ ನನ್ಗೆ ಸ್ಕೂಲ್ನಲ್ಲಿ ಈ ರೀತಿ ಆಯಿತು, ನನ್ನ ಕಾಲೇಜಲ್ಲಿ ಹೀಗಾಯಿತು, ಅಥವಾ ನನಗೆ ಈ ಥರ ಆಗ್ತಾ ಇದೆ, ಆ ಥರ ಆಗ್ತಾ ಇದೆ ಅಂತ ಹೇಳಿ ತಮ್ಮ ವಿಚಾರವನ್ನು ಬಂದು ಅಪ್ಪ ಅಮ್ಮನ ಹತ್ರ ಶೇರ್ ಮಾಡಿಕೊಂಡ್ರೆ, ಅಥವಾ ಯಾರೋ ಅವ್ರಿಗೆ ತುಂಬ ಕ್ಲೋಸ್ ಫ್ರೆಂಡ್ ಇರ್ತಾರೆ ಅವ್ರ ಹತ್ರ ಹೋಗಿ ಶೇರ್ ಮಾಡಿಕೊಂಡ್ರೆ ಅದು ಪಾಸಿಟಿವ್ ಬದಲಾವಣೆ. ಯಾಕೆ ಅಂದರೆ ಮಕ್ಕಳಿಗೆ ತಮ್ಮಲ್ಲಾಗ್ತಿರುವ ಬದಲಾವಣೆಗಳನ್ನು ಗುರುತಿಸುವ ಒಂದು ಸಾಮರ್ಥ್ಯ ಬಂದಿದೆ ಅಂತ ಅರ್ಥ. ಅಂದರೆ ತಮ್ಮ ಬಗ್ಗೆ ತಮಗೊಂದು ಒಳ್ಳೆ ಅರಿವಿದೆ, ಸೆಲ್ಫ್ ಅವೇರ್ನೆಸ್ ಚೆನ್ನಾಗಿದೆ ಅಂತ ಅದು ತಿಳಿಸುತ್ತೆ. ಅದೇ ಈ ವಯಸ್ಸಿನ ಮಕ್ಕಳು, ಹದಿಹರೆಯ ವಯಸ್ಸಿನ ಮಕ್ಕಳು ಹೆಚ್ಚಾಗಿ ಮೊಬೈಲ್ನಲ್ಲಿ ಮುಳುಗಿರೋದು, ಅಥವಾ ಹೆಚ್ಚಾಗಿ ವಿಡಿಯೋ ಗೇಮ್ಸ್ ಆಡುವಂಥದ್ದು, ಅಥವಾ ಹೆಚ್ಚಾಗಿ ಬೇರೆ ಅನಾವಶ್ಯಕ ಅಂತ ನಮಗೇನು ಅನ್ಸುತ್ತೆ, ಅಥವಾ ಅನಾರೋಗ್ಯಕರ ವಿಚಾರ, ಅತಿಯಾದ ಜಂಕ್ ಫುಡ್ಡನ್ನು ತಿನ್ನೋದು, ಅಥವಾ ಅತಿಯಾಗಿ ಫಿಲಿಮ್ ನೋಡೋದು, TV ನೋಡೋದು, ಇಂತಹ ಕಾರ್ಯಕ್ರಮಗಳಲ್ಲಿ ಮುಳುಗಿರ್ತಾರೆ. ಇದನ್ನು ನಾವು ನೆಗೆಟಿವ್ ಬಿಹೇವಿಯರ್ ಅಂತ ಕರಿತೇವೆ. ಇದು ಬಹುಶಃ ಅವರಿಗೆ ತಮ್ಮ ಫ್ರೀ ಟೈಮನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ಬರ್ತಾ ಇಲ್ಲ ಅನ್ನೋದ್ರ ಸಂಕೇತವೂ ಕೂಡ ಆಗುತ್ತೆ. ಹಾಗಾಗಿ ಪಾಸಿಟಿವ್ ಬದಲಾವಣೆಗಳನ್ನು, ನೆಗೆಟಿವ್ ಬದಲಾವಣೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಂದೆ ತಾಯಿರಾದವರು ಪಾಸಿಟಿವ್ ಬದಲಾವಣೆಗಳಿಗೆ ಉತ್ಸಾಹವನ್ನು, ಉತ್ತೇಜನವನ್ನು ಕೊಡಬೇಕು. ನೆಗೆಟಿವ್ ಬದಲಾವಣೆಗಳು ಬಂದಾಗ ಹೆದರ್ಕೊಳ್ಳದೆ, ತಲೆ ಕೆಡಿಸ್ಕೊಳ್ಳದೆ ಮಕ್ಕಳನ್ನು ಕೂಡಿಸ್ಕೊಂಡು ನಿಧಾನವಾಗಿ ಮಾತಾಡಿಸಿ ಅವ್ರಿಗೆ ಯಾವ ರೀತಿ ಸಹಾಯ ಬೇಕೋ ಆ ರೀತಿ ಸಹಾಯವನ್ನು ಮಾಡ್ತಾ ಬರಬಹುದು. ಯಾವಾಗ ನಾವು ಮಾಡಿದ ಸಹಾಯವೂ ಅವರಿಗೆ ಸರಿಯಾಗಿ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅನ್ಸತ್ತೆ, ಆವಾಗ ಅವರನ್ನ ಒಬ್ಬ ಮನಃಶಾಸ್ತ್ರಜ್ಞರ ಹತ್ರ ಕರ್ಕೊಂಡು ಹೋಗಿ ಅವರಿಗೆ ಒಂದು ಕೌನ್ಸಿಲಿಂಗು, ಥೆರಪಿಯನ್ನು ಕೊಡಿಸಿದ್ರೆ ಆಗ ಅವರು ತಮ್ಮ ಕಷ್ಟಗಳನ್ನ ನಿಭಾಯಿಸ್ಕೊಳ್ಳಿಕ್ಕೆ ಒಂದು ಸಹಾಯ ಆಗತ್ತೆ. ಹೀಗೆ ಹದಿಹರೆಯ ವಯಸ್ಸನ್ನ ನಿರ್ವಹಣೆ ಮಾಡಲಿಕ್ಕೆ ಹಲವಾರು ವಿಚಾರಗಳನ್ನ ತಂದೆ ತಾಯಿಯರಾದವರು ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಮಕ್ಕಳಿಗೂ ಕೂಡ ಆ ವಿಚಾರಗಳನ್ನು ನಾವು ತಿಳಿಸಿಕೊಡ್ಬೇಕಾಗತ್ತೆ. ಹೀಗೆ ನಾವು ಈ ಕಾಲಘಟ್ಟವನ್ನು 10 ವರ್ಷದಿಂದ 19 ವರ್ಷವನ್ನ ಸಮರ್ಥವಾಗಿ ದಾಟಿಬಿಟ್ರೆ ನಂತರ ಮಕ್ಕಳು ಖಂಡಿತವಾಗಿಯೂ ಆರೋಗ್ಯಕರವಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮನುಷ್ಯರಾಗಿ ರೂಪುಗೊಳ್ತಾರೆ. ಇದರಿಂದ ಪಾಸಿಟಿವ್ ಜೀವನ ಸಹಜವಾಗಿಯೇ ಉಂಟಾಗುತ್ತೆ.